ಕರ್ಮವೀರ ಪೇಪರಾದೋ ವಾಹಿಣ ತಾರೀಖು ಚೌಬೀಸು ಹಾಟ ದೋ ಹಜಾರ್ ತೀನ. ಎಚ್ ಕೆ ನಟರಾಜ ಭರಿತನ ಲೇಖನ ಬರಿವ ಪದ್ಧತಿ ಮಾತ್ರ ಭಾರಿ ತೀಕ್ಷಣ, ಬರಿವ ಪದ್ಧತಿ ಮಾತ್ರ ಭಾರಿ ತೀಕ್ಷಣ. ವಾರಕ್ಕೊಂದು ಹಾಗಿದ ಕತಿಯ ಬರಿತಾನ, ಓದಕೋತ ಹೋದಾರ ಮನಸ್ಸು ಟೆನ್ಷೇನ, ಓದಕೋತ ಹೋದಾರ ಮನಸ್ಸು ಟೆನ್ಷೇನ.
ರಾಜ್ಕೋಟು ಹಂಬದು ಹಾದು ಪಟ್ಟಣ, ಗಂಡ ಸತ್ತ ಎಣ್ಣು ಹೊಬಳು ಹಾಳು ಶೋಭಾನ. ಒಂದೇ ಎಣ್ಣು ಕೂಸು ಕವಿತಾ ಹುಟ್ಟಾಣ, ಹಣೆ ಭಾರಕಮ್ಮ ಗಂಡ ಸತ್ತಾನ, ಹಣೆ ಭಾರಕಮ್ಮ ಗಂಡ ಸತ್ತಾನ. ಏನೇನೋ ಖರ್ಚು ಆಗಿದಿಲ್ಲ ಯೌವಾನ, ದುಸ್ತಾರ ಆಯ್ತು ಬಾಳು ಒಂಟಿ ಜೀವನ, ದುಸ್ತಾರ ಆಯ್ತು ಬಾಳು ಒಂಟಿ ಜೀವನ.
ಆ ಹಾದಿ ಓಣಿಯ ಒಳಗ ಮತ್ತೊಂದು ಮನಿತಾನ, ತಮ್ಮ ಹರೀಶ ನಾರೇಂದ್ರ ಹಣ್ಣ. ನಾರೇಂದ್ರ ಕೆಲಸಕ್ಕ ಹೋಗುತ್ತಾನ ದಿನ, ಮಾಡದು ಕೆಲಸ ಪೇಪರ ಮುದ್ರಾಣ, ಮಾಡೋದು ಕೆಲಸ ಪೇಪರ ಮುದ್ರಾಣ. ಚಿಗುರು ಮೀಸಿ ಹಿನ್ನ ಹಾಗಿದಿಲ್ಲ ಲಗಣ, ಚಲುವಿ ಶೋಭನ ಮ್ಯಾಲ ಬಿತ್ತವನ ಕಣ್ಣ, ಚಲುವಿ ಶೋಭನ ಮ್ಯಾಲ ಬಿತ್ತವನ ಕಣ್ಣ.
ನಾ ನಾರೇಂದ್ರ ಹಂತನ ಏನವಳ ಬಣ್ಣ, ಮಿರಿ ಮಿರಿ ಮಿಂಚುವ ಕೋಗಿರಿ ಜಮಣ್ಣ. ಕಾಡಿಗೆ ಹಚ್ಚಿ ಜಿಂಕೆಯ ಕಣ್ಣ, ಅರ್ಥಗರುತುವಾಗಿ ನಕ್ಕು ಶೋಭಾನ, ಅರ್ಥಗರುತುವಾಗಿ ನಕ್ಕು ಶೋಭಾನ. ಬಿಟ್ಟಾಳೋ ತೀಕ್ಷಣ ಕಣ್ಣಿನ ಬಾಣ, ಜಾಗೃತವಾಯಿತು ಯೌವನದ ಮಧುನ, ಜಾಗೃತವಾಯಿತು ಯೌವನದ ಮಧುನ.
ಆ ತೊಡತಾಳ ಬಿಗಿ ಕುಬಸ ಕಣದಂಗ ಬೆನ್ನ, ಕೆಡದಂಗ ಅಚ್ಚತಾಳ ಸಿರಿ ನಿಲಿಗಿ ಪಿನ್ನ. ಚೆಲುವಿನೊಳಗ ಕಮ್ಮಿ ಇದ್ದಿದ್ದಿಲ್ಲ ಏನ, ಪುಟಿತಿತ್ತೋ ಚೆಂಡಿನಂಗ ಹೌಳ ಯೌವನ, ಪುಟಿತಿತ್ತೋ ಚೆಂಡಿನಂಗ ಹೌಳ ಯೌವನ. ಜೊತೆಗಾರನ ಸಲುವಾಗಿ ಮನಸ್ಸು ಶೋಧನ ಮಾಡುತ್ತಿತ್ತೋ ನಾರೇಂದ್ರ ಬಲಿಯಗ ಬಿದ್ದಾನ, ಮಾಡುತ್ತಿತ್ತೋ ನಾರೇಂದ್ರ ಬಲಿಯಗ ಬಿದ್ದಾನ.
ನಹ ಗಂಡ ಸತ್ತ ಎಣ್ಣಿಗೆ ಮದುವೆ ಆಗ್ಯಾನ, ಗಂಡ ಹುಟ್ಟಿದ ಕವಿತಗ ಮಗಳು ತಿಳಿದಾನ.
ಹಗಲು ರಾತ್ರಿ ದುಡದು ಹಣಗಳಿಸುತ್ತಾನ. ಉಣುಲಾಕ ತೊಡುಲಾಕ ಕಡಿಮಿಲ್ಲೋ ಏನ, ಉಣುಲಾಕ ತೊಡುಲಾಕ ಕಡಿಮಿಲ್ಲೋ ಏನ. ವಯಸ್ಸಿಗೆ ಬಂದ ತಮ್ಮ ಕಾಲಿ ಕುಂತಾನ, ಅಣ್ಣನ ಪಗರಲಿಂದ ನಡೀತೋ ಜೀವಾನ, ಅಣ್ಣನ ಪಗರಲಿಂದ ನಡೀತೋ ಜೀವಾನ.
ಆ ತಮ್ಮನ ಸಲುವಾಗಿ ಮಾಡಿ ಯೋಚನ, ಸಾಲ ಸೂಲ ಮಾಡಿ ಆಟೋ ಕೊಡಿಸ್ಯಾನ. ಸುಖದಿಂದ ನಡೆದಿತ್ತು ಅವರ ಜೀವನ. ಪೇಪರದ ಮಾಲಕ ಕರೆದು ಹಣ್ಣನ, ಪೇಪರದ ಮಾಲಕ ಕರೆದು ಹಣ್ಣನ. ಏಳೆಂಟು ದಿನ ರಾತ್ರಿ ಡ್ಯೂಟಿಗೆ ಹಾಕ್ಯಾನ. ಬಾಗಿಲ್ಲ ಮಾಡಬೇಕೋ ಛಾಕರಿ ಹೀನ, ಬಾಗಿಲ್ಲ ಮಾಡಬೇಕೋ ಛಾಕರಿ ಹೀನ.
ಆಟೋ ರಿಕ್ಷಾ ನಡೆಸಿ ಕುಡದು ಮೈದೂನ, ರಾತ್ರಿ ಹನ್ನೊಂದಕ್ಕ ಉಣತಿದ ಹನ್ನ. ದಿನ್ನಕ ದಿನ್ನ ಸಲಿಗೆ ಹೈತೋ ಹೆಚ್ಚಿನ, ಪ್ರೇಮ ಕಾಮದೊಳಗ ತಿರುಗಿ ತೋಮಾನ, ಪ್ರೇಮ ಕಾಮದೊಳಗ ತಿರುಗಿ ತೋಮಾನ. ತಾಯಿ ಮಗ ನಂಗ ಹತಿಗಿ ಮೈದೂನ, ಮರುತಾರ ದಿನ ನಡಿತೌರ ಮಿಲನ, ಮರುತಾರ ದಿನ ನಡಿತೌರ ಮಿಲನ.
ಆ ಕವಿತಾಳ ವಯಸ್ಸಿಗೆ ಬಂದಳ ಯೌವನ, ಸರಿತಪು ಹಂಬದು ಬಂದಿತ್ತು ಜ್ಞಾನ. ಕವಿತಾ ಕಾಕಾಗಿಂಗ ಹಂತಳೊಂದಿನ, ನಡಿಸಿರಿ ಅಂತದೋ ಪಾಪ ಮನಸೊಪ್ಪಿತೇನ, ನಡಿಸಿರಿ ಅಂತದೋ ಪಾಪ ಮನಸೊಪ್ಪಿತೇನ. ನಾಯಿ ಹಂದಿಕ್ಕಿಂತ ನಿಮ್ಮ ಜನ್ಮ ಹೀನ, ಹತಿಗಿ ಹಂದರ ನಿನ್ನ ತಾಯಿ ಸಮಾನ, ಹತಿಗಿ ಹಂದರ ನಿನ್ನ ತಾಯಿ ಸಮಾನ.
ಆ ತಾಯಿಗೆ ಹಂತಾಳು ಮಗಳು ಒಂದಿನ, ನಮ ತಂದಿ ಹೇಳತೀನಿ ನಿಮ್ಮ ಹೇಸಿತಾನ. ಈ ಮಾತು ಕೇಳಿ ಹತಿಗಿ ಮೈದೂನ, ತಲುವಾರು ತಂದಾರ ಕೊಯ್ಲಕ್ಕೆ ಘೋಣ, ತಲುವಾರು ತಂದಾರ ಕೊಯ್ಲಕ್ಕೆ ಘೋಣ. ಗಬಿರಾಶಿ ಕವಿತಾ ಹಾಗ್ಯಾಳೋ ಸುಮನ, ಹಂತಳ ಯಾರ ಮುಂದ ಹೇಳೋದಿಲ್ಲೋ ನಾನ, ಹಂತಳ ಯಾರ ಮುಂದ ಹೇಳೋದಿಲ್ಲೋ ನಾನ.
ಆ ಹಂದಿನಿಂದ ಹುಡುಗಿ ಹಾಗ್ಯಾಳ ಸುಮುನ, ಪ್ರಾಣಕ ಹಂಜಿ ಯಾರಿಗೆ ಹೇಳಲಿಲ್ಲ ಏನ. ಬೆಕ್ಕು ಹಾಲು ಕದ್ದು ಮುಚ್ಚಿ ಕುಡ್ತದೆಷ್ಟು ದೀನ, ಬೀಳ್ತಾದ ಕಣ್ಣಿಗೆ ಒಮ್ಮಿಲ ಧೊಮ್ಮಾನ, ಬೀಳ್ತಾದ ಕಣ್ಣಿಗೆ ಒಮ್ಮಿಲ ಧೊಮ್ಮಾನ. ಹಚನಕ ನಾರೇಂದ್ರ ಭಾರಕ ಬಂದಾನ, ತಮ್ಮಂದು ಎಣತಿದು ನೋಡ್ಯಾನ ಮಿಲನ, ತಮ್ಮಂದು ಎಣತಿದು ನೋಡ್ಯಾನ ಮಿಲನ.
ಆ ಕಣ್ಣಾರ ನುಡಿ ಕಾಸಿ ಗಂಡನ ಮಾನ, ಎದಿ ಒಳಗ ಒಡದಂಗ ಹಾಯಿತು ಬಾಣ. ಹಂದಿಲಿಂದ ಮನಗ ನಡೆದಿತ್ತು ಕದುನ, ತಮ್ಮಗ ಮಣಿ ಬಿಡಿಸಿ ಹೊರಗ ಹಾಕ್ಯಾನ, ತಮ್ಮಗ ಮಣಿ ಬಿಡಿಸಿ ಹೊರಗ ಹಾಕ್ಯಾನ. ಕಲ್ತು ಮಾನುಗಳಿಗೆ ಕಲು ಒಡದರೇನ, ಕದು ಕದ್ದು ಬಂದು ಹೋಗತಿದ ಮೈದೂನ, ಕದು ಕದ್ದು ಬಂದು ಹೋಗತಿದ ಮೈದೂನ.
ಆ ಹಾದರ ಕದ್ದು ನಡಿತದೆಷ್ಟು ದಿನ, ಇಬ್ಬರು ಸಿಕ್ಕಾರ ಮತ್ತೊಂದು ದಿನ. ತಮ್ಮಗ ಹೊಡಿಲಾಕ ತಲ್ವರ್ ತಂದಾನ, ಇಬ್ಬರಾಗಿ ಕಸುಗೊಂಡು ಅತಿಗಿ ಮೈದೂನ, ಇಬ್ಬರಾಗಿ ಕಸುಗೊಂಡು ಹತಿಗಿ ಮೈದೂನ. ಹಾದೆ ತಲ್ವರದಿಂದ ಗಂಡನ ಗೋಣ, ಕೊಯ್ದಾರ ಒದಲಾಡಿ ಹೊಂಟೋಯ್ತೋ ಪ್ರಾಣ, ಕೊಯ್ದಾರ ಒದಲಾಡಿ ಹೊಂಟೋಯ್ತೋ ಪ್ರಾಣ.
ಆ ಮಗಳಿಗೆ ಹಂತಾರ ಹತಿಗಿ ಮೈದೂನ, ಹೇಳಿದಾರೆ ಹೊಡಿತೀವಿ ನಿನದೊಂದು ಪ್ರಾಣ. ಕವಿತಾ ಜೀವ ಕಂಜಿ ಹಾಗ್ಯಾಳೋ ಸುಮುನ, ಹಂತಳ ಯಾರ ಮುಂದ ಹೇಳೋದಿಲ್ಲೋ ನಾನ, ಹಂತಳ ಯಾರ ಮುಂದ ಹೇಳೋದಿಲ್ಲೋ ನಾನ. ನಡು ಮಾನಗ ಟೆಗು ಒಡದು ಹತಿಗಿ ಮೈದೂನ, ಅಡ್ಡ ತಿಡ್ಡ ಮುಚ್ಚರ ಗಂಡನ ಹೆಣ, ಅಡ್ಡ ತಿಡ್ಡ ಮುಚ್ಚರ ಗಂಡನ ಹೆಣ.
ಆ ಮರುದಿನ ಮಗಳು ಹತಿಗಿ ಮೈದೂನ, ಮತ್ತ ಒಂದು ಹೋಣ್ಯಾಗ ನಡಿಸರ ಜೀವಾನ. ಮೊದಲೇ ಹಡ್ಡ ತಿಡ್ಡ ಮುಚ್ಚರ ಹ್ಯಾಣ, ನಾಲ್ಕೈದು ದಿನದ ಮ್ಯಾಲ ಒಂಟದ ವಾಸನ, ನಾಲ್ಕೈದು ದಿನದ ಮ್ಯಾಲ ಒಂಟದ ವಾಸನ. ಅಕ್ಕ ಪಕ್ಕದವರಿಗೆ ಬಂತು ಹನುಮಾನ, ಗೊತ್ತಿತ್ತು ಜನರಿಗೆ ಇವರ ಹಾದರತಾನ, ಗೊತ್ತಿತ್ತು ಜನರಿಗೆ ಇವರ ಹಾದರತಾನ.
ಆ ನೆರಿವರಿ ಮಂದಿ ಎಲ್ಲ ಹೋಗ್ಯಾದೊಟ್ಟಾಣ, ಬಾಜು ಮನ್ಯಾಗೊಂಟಾದೇನು ದುರ್ವಸುನ. ಜನಕರ ಮಾದಲೆ ಖಾಡ ಕಮೀನ, ಪೊಲೀಸ್ರಿ ಕರಕೊಂಡು ಬಂದರಾದೇ ಕ್ಷಣ, ಪೊಲೀಸ್ರಿ ಕರಕೊಂಡು ಬಂದರಾದೇ ಕ್ಷಣ. ಮಾನಿ ತೆರೆದರೆ ಮೊದಲೇ ಗೊಬ್ಬು ವಾಸನ, ತಾಳಲ್ದೆ ಹೊರಗೋಡಿ ಬಂದ ಮೀನ, ತಾಳಲ್ದೆ ಹೊರಗೋಡಿ ಬಂದ ಮೀನ.
ಆ ಹರ್ದ ಮುರ್ದ ಹೂಳಿದ ತೆಗುದ ರೋಹ್ಯಾಣ, ಜನರಿಗೆ ಕೇಳ್ಯಾರ ಈ ವರ್ತುಮಾನ. ಕೇರ್ಯಾಗ ಸುದ್ದಿ ಗೊತ್ತಿತ್ತೋ ಪೂರ್ಣ, ಹತ್ತಿಗಿ ಸರಿ ಇದ್ದ ಹಲಕಟ ಮೈದೂನ, ಹತ್ತಿಗಿ ಸರಿ ಇದ್ದ ಹಲಕಟ ಮೈದೂನ. ಗಂಗಾ ನಗರದಾಗ ನಡಿಸರ ಜೀವನ, ಬಿಡದಂಗ ಏಳ್ಯಾರ ಹೊಣೆಗಿನ ಜಾನ, ಬಿಡದಂಗ ಏಳ್ಯಾರ ಹೊಣೆಗಿನ ಜಾನ.
ಆ ತಡ ಇಲ್ದೆ ತಕ್ಷಣ ಹೋಗಿ ಹಮೀನ ತಂದರು ಮಗಳಿಗೆ ಹತಿಗೆ ಮೈದೂನ. ಪಂಚನಾಮ ಮಾಡಿ ಹಲ್ಲಿ ಮಾಡ್ಯಾರೋ ಮಣ್ಣ, ಕೋರ್ಟಿನೊಳಗ ನಡಿತು ಹಿದಾರ ಭಯ್ಯಾನ, ಕೋರ್ಟಿನೊಳಗ ನಡಿತು ಹಿದಾರ ಭಯ್ಯಾನ. ಜಜ್ಜು ಕೇಳುತ್ತಾನ ಇದು ನಿಜವೇನ, ಮತ ಒಂದು ಸುಳ್ಳು ಹೇಳ ಸೋಬಾನ, ಮತ ಒಂದು ಸುಳ್ಳು ಹೇಳ ಸೋಬಾನ.
ಆ ಕೇಳರಿ ನನ್ನ ಗಂಡ ಪಾಪಿಷ್ಟ ಇದ್ದಾನ, ಕಾಮಿಸುತ್ತಿದ್ದ ಮಗಳಿಗೆ ಧಿನ್ನ. ಅದಕ್ಕಾಗಿ ಕೊಯ್ದೀವಿ ಗಂಡನ ಗೋಣ, ಇಲ್ಲದೊಂದು ಏಳು ತಾಳ ಮಾಡಿ ಭಂಗಲತಾನ, ಇಲ್ಲದೊಂದು ಏಳು ತಾಳ ಮಾಡಿ ಭಂಗಲತಾನ. ಇದು ಕೇಳಿ ಜಜ್ಜು ಮಗಳಿಗೆ ಕರಿಶಾನ, ನಿಜ ಹೇಳು ಮಗಳೇ ಹಂಜು ಬ್ಯಾಡಂತಾನ, ನಿಜ ಹೇಳು ಮಗಳೇ ಹಂಜು ಬ್ಯಾಡಂತಾನ.
ಆ ಮಗಳು ಹೇಳೋ ತಾಳೋ ಮಾಡಿ ಪ್ರಮಾಣ, ನನ್ನ ತಂದೆ ನಾರೇಂದ್ರ ದೇವರು ಸಮಾನ. ನನ್ನ ತಾಯಿ ಹೇಳೋದು ಸುಳ್ಳು ಸಂಪೂರ್ಣ, ನಮ್ಮ ಕಾಕ ನನ್ನ ತಾಯಿ ಸಾರಿ ಇದ್ದಾನ, ನಮ್ಮ ಕಾಕ ನನ್ನ ತಾಯಿ ಸಾರಿ ಇದ್ದಾನ. ಗೊತ್ತಿದ್ರು ಹಂಜಿ ಕುಂತಿನಿ ಸುಮನ, ಹೇಳಿದಾರೆ ನನದೊಂದು ಹೊಡಿತ್ಯಾರ ಪ್ರಾಣ, ಹೇಳಿದಾರೆ ನನದೊಂದು ಹೊಡಿತ್ಯಾರ ಪ್ರಾಣ.
ಆ ನಮ್ಮ ತಂದೆ ನಡು ರಾತ್ರಿ ಬಂದು ಒಂದು ದಿನ, ಕಣ್ಣಾರ ನೋಡಿಕೊಂಡ ಇವರ ಹಾದ್ರತಾನ. ತಡವ ಮಾಡಲಿಲ್ಲ ಹತಿಗಿ ಮೈದೂನ, ತಲುವಾರದಿಂದ ಕೊಯ್ದರ ಗಂಡನ ಗೋಣ, ತಲುವಾರದಿಂದ ಕೊಯ್ದರ ಗಂಡನ ಗೋಣ. ಒದಿಲಾಡಿ ನಮ್ಮ ತಂದಿ ಬಿಟ್ಟನ ಪ್ರಾಣ, ಕೋರ್ಟಿನೊಳಗ ನಿಜ ಹೇಳಳ ಭಯ್ಯಾನ, ಕೋರ್ಟಿನೊಳಗ ನಿಜ ಹೇಳಳ ಭಯ್ಯಾನ.
ನಡು ಮಾನಗಟೆಗು ಹೊಡೆದು ಹತಿಗಿ ಮೈದೂನ, ಹಾಡ ತಿಡ್ಡ ಮುಚ್ಚರ ನನ್ನ ತಂದಿಯಾಣ. ನನಗ ಕಾರು ಕಂಡು ಇವರು ಬೆಳತಾನ, ಗಾಂಧಿನಗರದಾಗ ನಡಿಸರ ಜೀವನ, ಗಂಗಾನಗರದಾಗ ನಡಿಸರ ಜೀವನ. ಅಳುಕೋತ ಹೇಳುತ್ತಾಳು ಮಾಡಿರೋ ಜಾನ, ಜಜ್ಜು ವಕೀಲ ಕಲ್ತು ಮಾಡ್ಯಾರ ಸಮಾಧಾನ, ಜಜು ವಕೀಲ ಕಲ್ತು ಮಾಡ್ಯಾರ ಸಮಾಧಾನ.
ಆ ಜೈಲಿಗೆ ಹೋಗ್ಯಾರ ಹತಿಗಿ ಮೈದೂನ, ಬಾಲಾಶ್ರಮದಾಗ ಬಿಟ್ಟರ ಕವಿತಾನ. ಆಚಾರ ಬಿಟ್ಟವನಿಗೆ ಎಲ್ಲಿ ಸಮಾಧಾನ, ಕಾಯಮ ಕಡಿತಾನ ಅವನಿಗೆ ಬೇಚೈನ, ಕಾಯಮ ಕಡಿತಾನ ಅವನಿಗೆ ಬೇಚೈನ. ಮಾಡಬಾರದು ಮಾಡುಕೋತ ತಿರುಗಿದಾರೆ ದಿನ್ನ, ಆಗುಬಾರ್ದೆ ಆಗುತ್ತಾದ ತಿಳ್ಕೋರೋ ಜಾಣ, ಆಗುಬಾರ್ದೆ ಆಗುತ್ತಾದ ತಿಳ್ಕೋರೋ ಜಾಣ.
ಆ ತಾಯಿ ತೆಂಗಿ ಮತ್ತು ಹತಿಗೆಂಬೋ ಖೂನ ಬಿಟ್ಟರು ಹದಕ್ಕಾಗಿ ನಡೆದರ ಮಧ್ಯಾಹ್ನ. ದರೆಯೋಳು ನಿಡಗುಂದಿ ಹೈತೋ ವಾಯಿಣ ಜೋಲಂ ಶಾಲಿ ಹಾನ ಸತ್ಯ ಉಳ್ಳ ಶರಣ, ಜೋಲಂ ಶಾಲಿ ಹಾನ ಸತ್ಯ ಉಳ್ಳ ಶರಣ. ಆತನ ದಯದಿಂದ ಭರಿತ್ಯಾನ ಗಾನ ಬಸುವಂತವರ ಕವಿ ಹಾಗಿ ಮೆರದಾನ, ಬಸುವಂತವರ ಕವಿ ಹಾಗಿ ಮೆರದಾನ.